ಈ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಈ ಕಷ್ಟಗಳು ಮನುಷ್ಯನಿಗೆ ಬರದೆ ಮರಗಳಿಗೆ ಬರುತ್ತಾ ಅನ್ನೋ ಒಂದು ಮಾತಿದೆ. ಯಾಕಂದ್ರೆ ಈಗ ಪೂಜೆ ಮಾಡೋದಕ್ಕೆ ಇಲ್ಲಿ ಹೋಗಿ ಇದು ಮಾಡಿ ಅದು ಮಾಡಿ ಅಂದ್ರೆ ಯಾರಿಗೂ ಕೂಡ ಸಮಯ ಇರೋದಿಲ್ಲ. ಸೊ ನಾವು ಯಾವ್ದಾದ್ರು ಒಂದು ಕ್ಷೇತ್ರಕ್ಕೆ ಹೋಗಿ ಬಂದ್ರೆ ನಮ್ಗಿರುವಂತ ಬಾಧೆಗಳು, ಕಷ್ಟಗಳು, ತೊಂದರೆಗಳು ಎಲ್ಲವೂ ಕೂಡ ನಿವಾರಣೆ ಆಗ್ಬೇಕು.
ನೀವು ಆ ಪ್ರಶ್ನೆನ ತೆಗೆದುಕೊಂಡಾಗ ನಾನು ಅದಕ್ಕೆ ಉತ್ತರ ಕೊಟ್ಟು ಸುಮ್ಮನಾಗಿರ್ತೀನಿ. ಆದರೆ ಕೆಲವೊಬ್ಬರ ಪ್ರಶ್ನೆಗಳು ಹೇಗಿರುತ್ತವೆ ಅಂತಂದ್ರೆ, ಮದುವೆ ಆಗಿ ಮಕ್ಕಳಾಗಿದೆ ಅಂತಂದ್ರೆ ಆನಂದವಾಗಿ ಕೊಟ್ಟಿಸಿ, ನಿಮ್ಮನ್ನು ಯಾರು ಏನು ಹೇಳ್ತಾರೆ ತಲೆಗೆ ಹಾಕಿ. ಶಂಕರರ ಬರೆದರು, ರಾಮಾನುಜರ ಬರೆದರು, ಮಾಧ್ವರ ಬರೆದರು ಒಪ್ಕೊಳ್ಳಲ್ಲ. ಶೃಂಗೇ ಶೃಂಗೇ ಯಜ್ಞೆ ಯಜ್ಞೆ ವಿಭೀಷಣಿ ಇಂದ್ರಪತ್ನಿ ವ್ಯಾಪಿನಿ ಸುರಸರ್ದಿಹ ವಾಯುಮತಿ ಜಲಶಯನಿ ಶ್ರಿಯಂಧ ರಾಜ ಸತ್ಯಂತ ಪರಿಮೇಧಿನಿ ಶೋಪರಿದತ್ತಂ ಪರಿಗಾಯ ವಿಷ್ಣುಪತ್ನಿ ಮಹಿಂ ದೇವಿ ಮಾಧವೀ ಮಾಧವ ಪ್ರಿಯಾಂ ಲಕ್ಷ್ಮೀ ಪ್ರಿಯಸಖೀಂ ದೇವಿ ನಮಾಮ್ಯಚ್ಯುತ ವಲ್ಲಭಾಂ. ನೋಡಿ, ಹೀಗೆ ಹೆಣ್ಣು ಮಕ್ಕಳ ಅಂಡಾಶಯದಲ್ಲಿ ಒಂದು ನರ ಇರುತ್ತೆ, ಅದು ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತೆ. ಅದೇನಾದರೂ ಡ್ಯಾಮೇಜ್ ಆದರೆ ಈ ದೀರ್ಘ ಸ್ವರಿತಗಳು ಹೇಳುವಾಗ ಮಕ್ಕಳಾಗೋದಿಲ್ಲ ಅವರಿಗೆ. ವೇದ, ಬ್ರಾಹ್ಮಣ, ಸ್ತೋತ್ರ ನಾನು ಒಪ್ಕೊಳ್ಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ಎಲ್ರಿಗೂ ಅದು.
ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷಾ. ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಿದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆ ನಮಗೆ ಮಾಹಿತಿ ಮಾರ್ಗದರ್ಶನ ನೀಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಈ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು, ಈ ಕಷ್ಟಗಳು ಮನುಷ್ಯನಿಗೆ ಬರದೆ ಮರಗಳಿಗೆ ಬರುತ್ತಾ ಅನ್ನೋ ಒಂದು ಮಾತಿದೆ. ಅದಷ್ಟೇ ಅಲ್ಲದೆ ನಮಗೆ ಒಂದು ರೀತಿಯಾಗಿರುವಂಥ ಬಾಧೆಗಳು, ಇವೆಲ್ಲವೂ ಕೂಡ ನಾವು ಪ್ರತಿ ಬಾರಿ ಸಿಕ್ಕಾಕೊಳ್ತಾ ಇರ್ತೀವಿ. ಇದರಿಂದ ಹೊರಗಡೆ ಬರಬೇಕು, ನಮಗೆ ಪೂಜೆ ಮಾಡೋದಕ್ಕೆ ಮತ್ತೊಂದು ಮಾಡೋದಕ್ಕೆ ಸಮಯಗಳಿರೋದಿಲ್ಲ. ಯಾವುದಾದ್ರೂ ಒಂದು ಈ ಒಂದು ರೆಮಿಡಿ ಆಗಿರ್ಬೋದು ಅಥವಾ ಒಂದು ಜಾಗ ಆಗಿರ್ಬೋದು, ಇಲ್ಲಿ ಹೋಗ್ಬಿಟ್ಟು ಬಂದರೆ ಈ ಒಂದು ಪ್ರಾಬ್ಲಮ್ಸು ಇದಕ್ಕೆ ನಮ್ಗೆ ಸೊಲ್ಯೂಷನ್ ಬೇಕು ಗುರುಗಳೇ. ಯಾಕಂದರೆ ಈಗ ಪೂಜೆ ಮಾಡೋದಕ್ಕೆ ಇಲ್ಲಿ ಹೋಗಿ ಇದು ಮಾಡಿ ಅದು ಮಾಡಿ ಅಂದರೆ ಯಾರಿಗೂ ಕೂಡ ಸಮಯ ಇರೋದಿಲ್ಲ. ಸೊ ನಾವು ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದರೆ ನಮಗಿರುವಂಥ ಬಾಧೆಗಳು, ಕಷ್ಟಗಳು, ತೊಂದರೆಗಳು ಎಲ್ಲವೂ ಕೂಡ ನಿವಾರಣೆ ಆಗಬೇಕು. ಈ ಥರದ್ದು ಯಾವುದಾದ್ರೂ ಒಂದು ಜಾಗವನ್ನು ನಮಗೆ ತಿಳಿಸ್ಕೊಡ್ಬೋದಾ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಆದರೆ ಮಾಡಬೇಕು, ಪೂಜೆಗಳು ಮಾಡೋಕ್ಕೆ ಟೈಮ್ ಇಲ್ಲ, ಹಣ ಮಾಡೋಕ್ಕೆ ಟೈಮ್ ಇಲ್ಲ ಅಂತಂದರೆ ಹಿಂದಿನದ್ದು ಕಳಿಯಲ್ಲ, ಮಾಡಬೇಕಾಗ್ತದೆ. ನಿಮಗೆ ಮೊಬೈಲ್ ತೀಡೋಕ್ಕೆ ಟೈಮ್ ಇರುತ್ತೆ, ಹರಟೆ ಹೊಡೆಯೋಕ್ಕೆ ಟೈಮ್ ಇರುತ್ತೆ, ಮೂವಿ ನೋಡೋಕ್ಕೆ 3 ತಾಸು ಟೈಮ್ ಇರುತ್ತೆ, ಬೇರೆ ಇನ್ನೊಬ್ಬರ ಮೇಲೆ ಗಾಸಿಪ್ಗಳು ಹೇಳೋಕ್ಕೆ ಟೈಮ್ ಇರುತ್ತೆ. ಒಂದು ಮಂತ್ರ ನೀವು ಒಂದು ತಾಸು ಕುಳಿತುಕೊಂಡು, ಈಗ ಮೊನ್ನೆ ಯಾರೋ ಕೇಳಿದರು ಪಾಪ ಹೆಣ್ಣು ಮಕ್ಕಳು ಈ ಗಾಯತ್ರಿ ಮಂತ್ರದ್ದು, ಹೆಣ್ಣು ಮಕ್ಕಳು ಹೇಳ್ಬಾರ್ದಂತೆ ಹೌದಾ ಗುರುಗಳೇ ಅಂತ. ನಿಜಾನೇ ಅದು. ಪಾಪ ಅವ್ರಿಗೆ ಯಾರೋ ಹೇಳಿರ್ತಾರೆ, ಅವರು ಬಿಡಿಸಿ ಹೇಳಿರಲಿಲ್ಲ, ಬಿಡಿಸಿ ಹೇಳಿರಬೇಕಾಗಿತ್ತು. ಅದು ಹೇಳಿಲ್ಲ ಅಂದರೆ ಕಷ್ಟ ಆಗುತ್ತೆ. ನೀವು ಆ ಪ್ರಶ್ನೆನ ತೆಗೆದುಕೊಂಡಾಗ ನಾನು ಅದಕ್ಕೆ ಉತ್ತರ ಕೊಟ್ಟು ಸುಮ್ಮನಾಗಿರ್ತೀನಿ.
ಹೌದು.
ಆದರೆ ಈ ಕೆಲವೊಬ್ಬರ ಪ್ರಶ್ನೆಗಳು ಹೇಗಿರುತ್ತವೆ ಅಂತಂದರೆ, ಗಾಯತ್ರಿ ಎನ್ನುವವಳು ವೇದಮಾತ. ವೇದ ಮೀನ್ಸ್ ನಾಲೆಡ್ಜ್, ಜ್ಞಾನ. ಅಂತಹ ಅದ್ಭುತವಾದ ಜ್ಞಾನವನ್ನು ಪಡ್ಕೊಳ್ತೀರಿ ಅಂದರೆ ನೀವೆಲ್ಲ ಪಡ್ಕೊಂಡಂಗೆ ಆರೋಗ್ಯ ಪಡ್ಕೊಳ್ತೀರಿ, ಆಯಸ್ಸು ಪಡ್ಕೊಳ್ತೀರಿ, ಐಶ್ವರ್ಯನ ಪಡ್ಕೊಳ್ತೀರಿ, ಎಲ್ಲ ಗುಟ್ಟು ಅದರಲ್ಲೇ ಇದೆ. ಅದಕ್ಕಾಗಿ ಆ ಪಂಚಭೂತಗಳ ಸ್ವರೂಪಿಣಿ ಆಗಿರತಕ್ಕಂಥ ವೇದಮಾತ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನೋಡಿ, ಉದಾತ್ತ ಅನುದಾತ್ತ ದೀರ್ಘ ಸ್ವರಿತ. ಈ ಸ್ವರಿತ ಅಂತ ದಯ ದಯಾತ್ ಅಂತ ಬಂತು. ಇದು ವೇದ ಆಗಿರೋದ್ರಿಂದ ಈ ಮದುವೆ ಆಗದೇ ಇರತಕ್ಕಂಥ ಹೆಣ್ಣು ಮಕ್ಕಳು ಹೇಳಬಾರದು. ಮದುವೆ ಆಗಿ ಮಕ್ಕಳಾಗಿದೆ ಅಂತಂದರೆ ಆನಂದವಾಗಿ ಪಠಿಸಿ, ನಿಮ್ಮನ್ನು ಯಾರು ಏನು ಹೇಳ್ತಾರೆ ತಲೆಗೆ ಹಾಕೋಬೇಡಿ. ಪಠಿಸ್ತೀನಿ ಅಂದರೆ ಖುಷಿಯಾಗಿ ಪಠಿಸಿ. ಆದರೆ ನಿಮ್ಮ ಒಂದು ಆ 5 ದಿನಗಳನ್ನು ಹೊರತುಪಡಿಸಿ ಖಂಡಿತವಾಗಲೂ ಇದನ್ನು ಪಾರಾಯಣ ಮಾಡಿ. ಮದುವೆ ಆಗದೇ ಇರತಕ್ಕಂಥ ಹೆಣ್ಣು ಮಕ್ಕಳು ಯಾಕೆ ಹೇಳಬಾರ್ದು ಅಂತಂದರೆ ಅದು ನಿಮ್ಮ ಪ್ರಶ್ನೆ ಇರುತ್ತೆ.
ಹೌದು.
ಈ ನಾನು ಹೇಳಿದೆ ಈಗ, ಇದು ಬರೀ ಅಕ್ಷರಗಳಲ್ಲ, ಉದಾತ್ತ ಅನುದಾತ್ತ ಈ ಸ್ವರಿತಗಳು ಅಂತ ಏನಿದಾವೋ ಇವುಗಳು ಹೇಳಬೇಕಾದ್ರೆ ಇಲ್ಲಿಂದ ಕೆಲವು ಬೀಜಾಕ್ಷರ ಬರ್ತವೆ. ಶೃಂಗೇ ಶೃಂಗೇ ಯಜ್ಞೇ ಯಜ್ಞೇ ವಿಭೀಷಣೇ ಇಂದ್ರಪತ್ನಿ ವ್ಯಾಪಿನಿ ಸುರಸರ್ದಿಹ ವಾಯುಮತಿ ಜಲಶಯನಿ ಶ್ರಿಯಂಧ ರಾಜ ಸತ್ಯಂದ ಪರಿಮೇಧಿನಿ ಶೋಪರಿದತ್ತಂ ಪರಿಗಾಯ ವಿಷ್ಣುಪತ್ನಿ ಮಹಿಂ ದೇವಿಂ ಮಾಧವೀ ಮಾಧವ ಪ್ರಿಯಾಂ ಲಕ್ಷ್ಮೀ ಪ್ರಿಯಸಖೀಂ ದೇವೀಂ ನಮಾಮ್ಯಚ್ಯುತವಲ್ಲಭಾಂ. ನೋಡಿ, ಹೀಗೆ ಆ ದೀರ್ಘ ಸ್ವರಿತ ಬಂದಾಗ ಈ ನಾಭಿಯಿಂದ ಕೆಲವು ಬರ್ತಕ್ಕಂತಹದ್ದು. ಆ ಹೆಣ್ಣು ಮಕ್ಕಳ ಅಂಡಾಶಯದಲ್ಲಿ ಒಂದು ನರ ಇರುತ್ತೆ, ಅದು ಡ್ಯಾಮೇಜ್ ಆಗುವ ಸಾಧ್ಯತೆ ಇರುತ್ತೆ. ಅದೇನಾದರೂ ಡ್ಯಾಮೇಜ್ ಆದರೆ ಈ ದೀರ್ಘ ಸ್ವರಿತಗಳು ಹೇಳುವಾಗ ಮಕ್ಕಳಾಗೋದಿಲ್ಲ ಅವರಿಗೆ. ಈ ಕಾರಣಕ್ಕಾಗಿ ಹೇಳಬಾರದು ಹೆಣ್ಣು ಮಕ್ಕಳು ಅಂತೇಳಿ ಅದನ್ನು ಹಂಗೆ ಇಟ್ಟರು ಹಂಗೇ ಎದ್ದು. ಅದಕ್ಕಾಗಿ ನಮಗೆ ಮದುವೆ ಆಗಿದೆ ಗುರುಗಳೇ, ಮಕ್ಕಳಾಗಿದೆ ಗುರುಗಳೇ, ನಾವೇನೋ ಸಾಧಿಸ್ಬೇಕು ಗುರುಗಳೇ, ನಮ್ಮ ಕಷ್ಟಗಳ ಹೋಗಲಾಡಿಸ್ಕೊಳ್ಳಬೇಕು ಅಂತಂದರೆ ನೀವು 1000 ಗಾಯತ್ರಿ ಅಥವಾ ಒಂದು ದಿನಕ್ಕೆ 100 ಗಾಯತ್ರಿ ಹೇಳ್ತಾ ಬರ್ತೀನಿ ಅಂತಂದರೆ ಅದು ದಿನೇ ದಿನೇ ದಿನ ಸೇವ್ ಆಗ್ತಾ ಇರುತ್ತೆ. ಒಂದು ಕಡೆ ನೀವು 100 100 ರೂಪಾಯಿನೇ ಕೂಡಿಟ್ಟರೆ ಹೇಗೆ ದೊಡ್ಡದಾಗ್ತಾ ಬರುತ್ತೋ ಇದು ಒಂದು ಮೊತ್ತವಾಗ್ತಾ ಬರುತ್ತೆ. ನಿಮ್ಗೆ ಎಷ್ಟೊಂದು ಹಣ ಬೇಕು ಅಂತ ಇಟ್ಕೊಂಡಿರ್ತೀರಿ, ಸಣ್ಣ ಸಣ್ಣ ಅಮೌಂಟ್ ಒಂದು ಕಡೆ ಗುಡ್ಡೆ ಆಗ್ತಾ ಇರ್ತೀರಿ. ಇದು ಅಷ್ಟೇ ಮಾತ್ರ ನಿಮ್ಗೆ ಟೈಮ್ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತೀರಿ. ಇದು ನಿಮಗೆ ಒಂದು ದೊಡ್ಡ ಮಟ್ಟದ ಮೊತ್ತವನ್ನು ಮಾಡಿಕೊಟ್ಟೀತು. ಆವಾಗ ಆಗುವಂಥ ಆನಂದ ಬೇರೆ. ನೀವು 100 ರೂಪಾಯಿಗೆ ತೊಗೊಂಡೋಗಿ ಬಂಗಾರದಲ್ಲಿ ಕೊಟ್ಟರೆ ಅವನೇನು ಕೊಡಲ್ಲ. ನೀವು 100 100 ರೂಗಳನ್ನು ಕೂಡಿಟ್ಕೊಂಡು 5 ಲಕ್ಷ ಆದಮೇಲೆ ಕೊಟ್ಟರೆ ಅವನೇನಾದರೂ ನಿಮಗೆ ಬೇಕಾಗಿರೋ ಬಂಗಾರ ಕೊಡ್ತಾನೆ. ಇದು ಹಾಗೆ ನೀವು ದೊಡ್ಡ ತಾಪತ್ರ, ದೊಡ್ಡ ಕಷ್ಟ ಇತ್ತಲ್ಲ, ಅದಕ್ಕೆ ಈ ಮಂತ್ರ ಹೇಳುವವರು ನಿಮಗೆ ಮಣ್ಣು ಕೊಟ್ಟರು ಕೆಲಸ ಆಗುತ್ತೆ, ಸಿದ್ಧಿ ಆಗಿರತಕ್ಕಂಥ. 24 ಲಕ್ಷ ಏನಾದರೂ ಮಂತ್ರ ಪಡಿಸಿರೋರು ಇದ್ದರೆ ಹಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ನೀವು ಹೇಳಿದರೆ ಗುರುಗಳೇ ಅಂತ ನಮ್ಮ ಹುಡುಗ ಕೇಳಿದ.
ಹ್ಮ್.
ನಾನು ಅದೇ ಈ ಗುಟ್ಟೆಲ್ಲ ಹೇಳೋ ಹಾಗಿಲ್ಲ, ಇದು ಅದಕ್ಕೆ ಇಟ್ಕೊಂಡಿರ್ತೀನಿ. ಒಂದು ದಿನಕ್ಕೆ ಕೊನೆ ಪಕ್ಷ ಆ ಮಂತ್ರ, ನನ್ನ ಸಿದ್ಧಿ ಮಂತ್ರ ಬಿಟ್ಟು, ಉಪದೇಶ ಬಿಟ್ಟು ನಾನು ಹೇಗೋ ಹಾಗೂ ಬ್ಯಾಲೆನ್ಸ್ ಮಾಡಿದ್ರೆ ಎಂಥ ಟೈಮ್ ಲೆಕ್ಕ ಹಾಕಿದ್ರು ಕೂಡ ನಂದು ಅದೇ ಮಾಂಸ ಶರೀರ ಅಲ್ಲ, ನನ್ನದು ಮಂತ್ರ ಶರೀರ ಅಂತ ನಾನು ಯಾಕೆ ಖುಷಿಯಿಂದ ಹೇಳ್ತೀನಿ ಅಂತಂದರೆ, ನಿದ್ದೆಯಲ್ಲೂ ಹೇಳೋದು ಅಂತಂದರೆ ನನಗೆ ಅಭ್ಯಾಸ ಆಗಿದೆ. ಆ ಸ್ನಾನದ ಒಳಗಡೆ ಹೋದಾಗ ಆ ನೀರು ಮಾಡಿ ಅದಕ್ಕೊಂದು ಸಂಖ್ಯೆ ಬರೆದಿರ್ತೀನಿ, ಓಂ ಶ್ರೀ ಸ್ವಸ್ತಿಕ್ ಚಿಹ್ನೆಗಳು ಬರದೇ ನಾನು ಸ್ನಾನ ಮಾಡಿರ್ತೀನಿ. ಅವಾಗೆಲ್ಲ ಪಠಿಸಿ ನನಗೆ ಅಭ್ಯಾಸ ಆಗಿರೋದ್ರಿಂದ ಒಂದು ದಿನಕ್ಕೆ 5,000 ರಿಂದ 6,000 ಮಂತ್ರ ಪಠಿಸ್ತೀನಿ ಗಾಯತ್ರಿ. ಇನ್ನೊಂದಿದೆ, ಇದಕ್ಕಿಂತಲೂ ಜಾಸ್ತಿ ಪಠಿಸುವಂಥದ್ದು.
ಸೊ ಹೇಳಲಿಲ್ಲ ಅಂದ್ರೆ ನಿಮ್ಗೊಂದು ರೀತಿ ಡೇ ಕಂಪ್ಲೀಟ್ ಆಗೋದಿಲ್ಲ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಅನ್ನುವಂಥದ್ದು ಇರೋದಿಲ್ಲ.
ಅಲ್ಲ, ಅಶೌಚ ನನಗದು, ನನಗೆ ಅಶೌಚ ಅದು, ಮಂಕು ಕವಿದು ಬಿಡ್ತೀನಿ ನಾನು ನಿಮ್ಮನ್ನು ಮರ್ತೋಗ್ತೀನಿ, ಹಾಗೆ ಹಂಗಾಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನನಗೊಂದು ಶಾಪ ಇದೆ ಒಂದಷ್ಟು ದಿನ. ಅದೇ ಅದು ಸಿದ್ಧರು ಹೇಳಿರ್ತಕ್ಕಂಥದ್ದು. ನಾನೇನಾದರೂ 108 ದಿನಗಳು ಯಾರು ನೋಡೋದು ಒಂದು ಪ್ಲೇಸಲ್ಲಿ ಇದ್ದೆ ಅಂತಂದರೆ ಮತ್ತೆ ಯಾರಿಗೂ ಸಿಗಲ್ಲ.
ಹಾ.
ನನಗೊಂದು ಶಾಪ ಇದೆ. ಅದಕ್ಕೆ 108 ದಿನಗಳು ನನ್ನ ಜೊತೆ ಇದ್ದೇ ಇರ್ತಾರೆ ಅಂದ್ಕೊಳ್ಳಿ. ತೊಲಗರು ಅಂದರೆ ತೊಲಗಲ್ಲ ನಮ್ಮ ಹುಡುಗರಿಗೆ.
ಹ್ಮ್
ಅಂದರೆ ನಾನು ಬೈದರು, ಹಿಂಗೆ ಬೈದೆ ಅಲ್ವ ನಿಂಗೇನು ಬೇಜಾರು ಅಂದರೆ, ನೀವು ಬೈದಿದ್ದೆ ನನಗೆ ವೇದ ಮಂತ್ರ ಗುರುಗಳು ಅಂತಾನೆ. ಅವ್ನು ವೇದ ತಿರುಗಲ್ಲ, ನೀವು ಬೈದಿದ್ದೆ ನನಗೆ ವೇದ ಮಂತ್ರ ಅಂತಾನೆ. ಬಟ್ ನಾನು ಅದಕ್ಕೂ ಹಂಗಂತೇಳಿ ನಾನು ಏನೋ ಹೀಯಾಳಿಸ್ತಿಲ್ಲ, ನನಗೆ ಅದು ಆ ಲೋಕಕ್ಕೆ ಕರ್ಕೊಂಡು ಹೋಗುವಂಥದ್ದು. ಅದನ್ನೇ ಈಗ ತುಂಬ ಚೆನ್ನಾಗಿ ಯಾವುದು ಮಾಡ್ತಾರೋ ಅದರಲ್ಲಿ ಪರಿಣಿತರಾಗಿರ್ತಾರೆ. ಇನ್ನೊಬ್ರಿಗೆ ಅದು ಬಂದಿಲ್ಲ ಅಂದರೆ ಅದರ ಮೇಲೆ ಹುಡುಕಾಟ ಮಾಡೋದಲ್ಲ. ಈ ನಾಸ್ತಿಕರಿದಾರಲ್ಲ, ಇದನ್ನು ಓದಿ ಆದಮೇಲೆ ಹೇಳಬೇಕು ಇದು ಸಬ್ಜೆಕ್ಟ್ ಅಲ್ಲ ಅಂತ.
ಹ್ಮ್
ಓದದೆ ಒಂದಷ್ಟು ಶ್ಲೋಕವೂ ಬರೋದಿಲ್ಲ, ಯಾವುದೇ ಆಗಿರತಕ್ಕಂಥ ಸಣ್ಣದೊಂದು ಇತಿಹಾಸ ಓದಿರಲ್ಲ, ರಾಮಾಯಣ ಓದಿರಲ್ಲ, ಪುರಾಣ ಓದಿರಲ್ಲ, ಮಹಾಭಾರತ ಓದಿರಲ್ಲ, ವೇದ ಅಂತೂ ಮೊದಲೇ ತಿಳ್ಕೊಂಡಿರಲ್ಲ. ಅದರಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಡ್ತೀರಿ. ನೀವು ಚೆನ್ನಾಗಿ ಓದಿದ್ದಾದಮೇಲೆ ಹೇಳಿ. ನೀವು ನಾನು ಕೆಲವು ಓದಿ ಇದು ಪಕ್ಕಕ್ಕೆ ಹಾಕಿದ್ದೇನೆ, ಇದು ಸರಿಯಿಲ್ಲ ಅಂತ.
ಅದು ಚರ್ಯಾಪಾದ ಕ್ರಿಯಾಪದ ಆಗಮದಲ್ಲೇ ಬರುತ್ತೆ. ಸಂಕರ ಜಾತಿ ಅಂತೆ, ಅದಂತೆ ಇದಂತೆ. ನಾನು ಸ್ವಲ್ಪ ಖಂಡಿಸ್ತೀನಿ, ನಾನು ಎಲ್ಲ ಒಪ್ಕೊಳ್ಳೋದಿಲ್ಲ. ವೇದ, ಬ್ರಾಹ್ಮಣ, ಸ್ತೋತ್ರ ನಾನು ಒಪ್ಕೊಳ್ಬೇಕು ಅಂತಂದರೆ ಸಾರ್ವಜನಿಕವಾಗಿ ಎಲ್ರಿಗೂ ಅದು ಆಗುವಂಥದ್ದು. ಇಲ್ಲ ಇದು ಇವ್ರಿಗೆ ಮಾತ್ರ ನಾನು ಒಪ್ಪಲ್ಲ ಅದನ್ನು. ನನ್ನ ಧ್ಯೇಯ ಹಾಗೆ. ಇದು ನಾನು ಓದಿ ಪಕ್ಕಕ್ಕೆ ಹಾಕ್ತಾ ಇದ್ದೀನಿ, ನೀವು ಓದ್ದೇನೆ ಅದು ಸರಿ ಇಲ್ಲ ಅಂದರೆ ಅಲ್ಲಿ ಬಹಳ ಆಶ್ಚರ್ಯ ಆಗ್ಬಿಡುತ್ತೆ ನನಗೆ. ಅದೆಲ್ಲ ಹೇಳಬಾರ್ದು. ಇವರ ಒಳ್ಳೆಯ ಜಾತಿಯವರು ಇವರನ್ನು ಮದುವೆ ಆಗ್ಬೋದು, ಆದರೆ ಅವ್ರು ಇವ್ರನ್ನ ಆಗ್ಬೋದು, ಇಂತೆಲ್ಲ ಇತ್ತು ಆ ಸಬ್ಜೆಕ್ಟಲ್ಲಿ. ಯಾಕೋ ಇದು ಯಾರು ಬರೆದಿದ್ರು, ಅದು ಶಂಕರರ ಬರೆದರು, ರಾಮಾನುಜರು ಬರೆದರು, ಮಾಧ್ವರು ಬರೆದ್ರು ಒಪ್ಕೊಳ್ಳಲ್ಲ. ಅಷ್ಟೇ ಯಾಕೆ ಮಹಾವಿಷ್ಣು ದರಗೆಳೆದು ಬಂದರೆ ನಾನು ಒಪ್ಕೊಳ್ಳಲ್ಲ. ಎಲ್ಲರಿಗೂ ಸಮನ್ವಯ ಇದ್ದರೆ ಮಾತ್ರ ಒಪ್ಕೊಳ್ತೀನಿ. ಇದು ನಾನು ರಿಸರ್ಚ್ ಮಾಡುವಾಗ ತ್ಯಜಿಸಿರುವಂಥದ್ದು ಕೆಲವು ಸಬ್ಜೆಕ್ಟ್ಸ್. ನೀವು ಹಾಗೆ ನೋಡಿ ತ್ಯಜಿಸಿದ್ರೆ ಒಪ್ಕೊಳ್ತೀನಿ. ನಾನು ಭಗವದ್ಗೀತೆಯೂ ಓದಿಲ್ಲ, ಭಗವಂತನ ದರ್ಶನ ಮಾಡಿಲ್ಲ. ನೀವು ನಾಸ್ತಿಕರು, ನೀವು ಮಾಡ್ತಾನೆ ಮಾಡ್ತೀವಿ, ವಿರುದ್ಧ ಮಾಡ್ತಾ ಇರ್ತೀರಿ. ಅದಲ್ಲ, ನಾನು ಏನೋ ಹೇಳೋಕೆ ಏನು ಹೇಳ್ತೀನಿ, ಏನು ಪ್ರಶ್ನೆ ನಮ್ಮ
ಅಂದ್ರೆ ಮನುಷ್ಯನ್ಗಿರುವಂತ ಈ ಕಷ್ಟಗಳು, ಬಾಧೆಗಳು ನಿವಾರಣೆ
ಬರ್ತೀನಿ ತಾಯಿ. ಈ ಕಷ್ಟಗಳಂದ್ರಲ್ಲ, ಈ ನೆಲದ ಮೇಲೆ ಇರತಕ್ಕಂತಹ ಎಷ್ಟು ಕಷ್ಟಗಳಿದಾವೋ, ಈ ನೆಲದ ಮೇಲೆ ಇರೋಂಥ ಎಷ್ಟು ಬಾಧೆಗಳಿದಾವೋ ಪ್ರೀತಿಯ ಬಂಧುಗಳು, ಒಂದ್ಸಲ ಈ ಹಣೆನ ಭೂಮಿಗೆ ಒಡಿರತ್ಲಾಗೆ, ಭೂಮಿಗೆ ಒಡಿರಿ. ಈ ಹಣೆ ಬರನ ಬದಲಿಸಯ್ಯೋ, ನೀನೇನಯ್ಯ ಅಲ್ಲಿ ಕುಳಿತುಕೊಂಡು ಫಸ್ಟ್ ಬದಲಿಸಯ್ಯ ನಾನು ಹಣೆ ಬರವನ ಅಂತ ಕೇಳುವಂಥ ಪ್ಲೇಸ್ ಇದೆ ಪ್ರೀತಿಯ ಬಂಧುಗಳೇ.
ಎಲ್ಲಿ ಗುರುಗಳದು?
ನನಗೆ ಸಾಕು ಹೋಗಿದೆ ಈ ಜನ್ಮ. ಯಾಕಾದರೂ ನೀನಿನ್ನೂ ನನ್ನ ಜನ್ಮದಲ್ಲಿ ಪಾಪ ಹಾಕಿದ್ದರೆ, ನೀನಿನ್ನೂ ನನ್ನ ಜನ್ಮದಲ್ಲಿ ರಾಶಿ ಹಾಕಿದರೆ ಇಲ್ಲಿಗೆ ಡಿಲೀಟ್ ಮಾಡು, ಇಲ್ಲ ನಾನು ನಿನ್ನ ಬಿಡಲ್ಲ. ಡಿಲೀಟ್ ಮಾಡಿ ಇಲ್ಲಿಗೆ ನನಗೆ ಒಳ್ಳೇದನ್ನು ಹಾಕು ನನ್ನ ಒಳಗಡೆ, ಹಣೆ ಒಳಗಡೆ ಅಂತೇಳಿ ಹಣೆ ಚಚ್ಚಿ ಮಾತಾಡು. ಚಚ್ಚಿ ಅಂದರೆ ತುಂಬ ಚಚ್ಚಬೇಡಿ. ಆ ಕ್ಷೇತ್ರಕ್ಕೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡುವಾಗ ಈ ಹಣೆ ಸ್ವಲ್ಪ ಭೂಮಿಗೆ ಟಚ್ ಆಗಲಿ ಅಂಥ ಕ್ಷೇತ್ರ ಅಂತಂದರೆ, ಈಗ ನಾನು ನಿನ್ನೆ ಮೊನ್ನೆ ಹೇಳಿದೆಲ್ಲ ತಾಯಿ, ಶ್ರೀಶೈಲ, ಅಲ್ಲಿ ಹೋಗಿ ನೀವು ಒಂದು ಸಲ ಆ ಶಿಖರವನ್ನು ನೋಡಿದ್ರೇ ನೀವು ಎಷ್ಟು ಜನಗಳಲ್ಲಿ ಮಾಡಿರೋಂಥ ಪಾಪ, ಈ ಜನದಲ್ಲಿ ಮಾಡಿರೋ ಪಾಪ ಎಲ್ಲ ಸುಟ್ಟು ಭಸ್ಮ ಆಗ್ಬಿಡುತ್ತಂತೆ. ಇದನ್ನು ನೋಡಿ ಇವರು ಇದಾರಲ್ಲ, ಈ ಆದಿ ದಂಪತಿಗಳು ಅಷ್ಟು ಈಸಿ ಇಲ್ಲ ಇವರು. ಪಾರ್ವತಿ ಶಿವನನ್ನು ಕುರಿತು ಕೇಳ್ತಾಳಂತೆ. ಏನನ್ನ ಕೇಳ್ತಾಳೆ ಈ ಪಾರ್ವತಿ? ಅಲ್ಲ ಸ್ವಾಮಿ, ಯಾರ ದರ್ಶನ ಮಾಡಿಬಿಟ್ರು ಮೋಕ್ಷ ಸಿಕ್ಬಿಡುತ್ತೆ ಅವರಿಗೆ ಅಂತ ಕೇಳ್ತಾಳಂತೆ. ಯಾರು? ಪಾರ್ವತಿ ಶಿವನನ್ನ. ಹಾಗಂತೇಳಿ ಪಾರ್ವತಿಗೇನು ಗೊತ್ತಿಲ್ಲದೆ ಇಲ್ಲ, ಅದು ಗೊತ್ತು ಆಕೆಗೂನು. ಪಾರ್ವತಿ ಗೊತ್ತಿಲ್ಲ ಸ್ವಾಮಿ ಇದು ಅಂದರೆ ಗೊತ್ತಿದೆ, ಆದರೆ ನಮಗೆ ತಿಳಿಸುವ ನಾಟಕ ಆ ದಂಪತಿಗಳಿಬ್ಬರು ಈಗ ಆಟ ಆಡ್ತಿರ್ತಾರೆ. ಪ್ರಶ್ನೆಗಳ ಕೇಳೋ ಆಟವನ್ನು ಆಟ ಮುಂದುವರಿಸ್ತಿರ್ತಾರೆ ನಮಗೆ ಅರ್ಥ ಆಗಲಿಕ್ಕೆ. ಅದಕ್ಕಾಗಿ ಹೌದು ಪಾರ್ವತಿ, ಈ ಶಿಖರವನ್ನು ಯಾರು ನೋಡಿದ್ರೂ ಕೂಡ ಮೋಕ್ಷವನ್ನು ಪಡ್ಕೊಳ್ತಾರೆ. ಮೋಕ್ಷ ಅಂದರೆ ಎಂಥದ್ದು ಗೊತ್ತಾ? ಈ ಕಷ್ಟಗಳು ತೊಲಗಬೇಕು ಅನ್ನೋ ಮೋಕ್ಷದಿಂದ ಹಿಡಿದು ಪಾಪವೂ ಇರಬಾರದು, ಪುಣ್ಯವೂ ಇರಬಾರದು, ಅವ್ರಿಗೆ ಮಾತ್ರ ಮೋಕ್ಷ. ಪಾಪ ಪುಣ್ಯ ಇತ್ತು ಅಂದರೆ ಮತ್ತು ನೀನು ಪುಣ್ಯ ಜಾಸ್ತಿ ಇತ್ತು ಅಂದರೆ ಮತ್ತು ಬಾ, ರಾಜನಾಗಿ ಮೇರಿ ಮತ್ತೊಂದಾಗಿ ಮೇರಿ ಬಾ. ಪಾಪ ಪುಣ್ಯ ಎರಡೂ ಇರಬಾರದು. ನಿನಗೆ ಮೋಕ್ಷವೇ ಕರುಣಿಸುವಂಥ ಪ್ಲೇಸ್ ಇತ್ತು ಅಂತಂದರೆ ಅದು ನಮ್ಮ ದಕ್ಷಿಣ ಭಾರತದ ಕಾಶಿ ಶ್ರೀಶೈಲ ಮಲ್ಲಿಕಾರ್ಜುನ ದಿವ್ಯ ದರ್ಶನ. ಬಾ ಅಂತ ಕರ್ಕೊಂಡೋಗಿ ನಿನಗೆ ತೋರಿಸ್ತೇನೆ ಅಂತೇಳಿ ಪಾರ್ವತಿ ಕೈಯನ್ನು ಹಿಡಿದುಕೊಂಡು ಬಂದು ಅದೇ ಆ ಒಂದು ಕೈಲಾಸ ಪರ್ವತ ಎನಿಸ್ಕೊಂಡಿರ್ತಕ್ಕಂತಹದ್ದು ಏನಿತ್ತೋ ಅಲ್ಲಿಂದ ಇಬ್ಬರು ಆ ಆದಿ ದಂಪತಿಗಳಿಬ್ಬರು ಕೂಡ ಶ್ರೀಶೈಲನ ಮಲ್ಲಿಕಾರ್ಜುನನ ಕ್ಷೇತ್ರಕ್ಕೆ ಬಂದಾಗ ವೃದ್ಧ ಬ್ರಾಹ್ಮಣ ದಂಪತಿಗಳ ವೇಷವನ್ನು ಧರಿಸ್ತಾರೆ. ಅಲ್ಲೊಂದು ವಿಭೂತಿ ಕುಂಡ ಅಂತಿದೆ. ಕುಂಡ ಮೀನ್ಸ್ ಕಲ್ಯಾಣಿ, ವಿಭೂತಿ ಕುಂಡ ಅಂತಿದೆ. ಆ ವಿಭೂತಿ ಕುಂಡದಲ್ಲಿ ಏನಾದರೂ ಮುಳುಗಿ ಏಳ್ತೀವಿ ಅಂತಂದರೆ ನೀವು ಗತಜನ್ಮ ಬಿಹಿ ಮಾಡಿರ್ತಕ್ಕಂತಹ ಪಾಪ ದೋಷಗಳನ್ನು ಕಳೆಯುವಂಥದ್ದು ಹೌದು. ಹಾಗೆಯೇ ಆ ಒಂದು ಶಿವ ಅದರ ಒಳಗಡೆ ಮುಳುಗ್ಬಿಡ್ತಾನೆ. ಕೈ ಮೇಲೆತ್ಬಿಟ್ಟು ನಾನು ಯಾರನ್ನ ಕಾಪಾಡಿ, ನಾನು ಯಾರಾದರೂ ಕಾಪಾಡಿ ಅಂತ ಚಿರಾಡ್ತಿರ್ತಾನೆ. ವೃದ್ಧನ ವೇಷವನ್ನು ಧರಿಸಿರ್ತಕ್ಕಂಥ ಶಿವ ಪಾರ್ವತಿ ಅಯ್ಯೋ ನನ್ನ ಪತಿದೇವನ ಯಾರಾದರೂ ಉಳಿಸಿ, ನನ್ನ ಪತಿ ಯಾರಾದರೂ ಉಳಿಸಿ ಅಂತೇಳಿ ಬಾಯಿ ಬೊಬ್ಬೆ ಬಡ್ಕೊಳ್ತಿರ್ತಾಳೆ. ಅಕ್ಕಪಕ್ಕದವರು ಓಡಿ ಬರ್ತಾರೆ, ನಾವು ಕಾಪಾಡ್ತೀವಿ ನಾವು ಕಾಪಾಡ್ತೀವಿ ಅಂತ ಬರ್ತಾರೆ. ಆ ಶಿವ ಕೈ ಮೇಲೆತ್ತಿರುತ್ತಾನೆ. ಆಗ ಒಂದು ನಿಮಿಷ ನಿಲ್ಲಿ ನಿಲ್ಲಿ, ನೀವು ಯಾರಾದರೂ ಪಾಪ ಮಾಡಿಲ್ಲ ಅಂದರೆ ಮಾತ್ರನೇ ಅವ್ರನ್ನ ಕಾಪಾಡಬೇಕು, ಪಾಪ ಮಾಡಿರೋದ್ರೆ ಆಗಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಹಂಗಾದ್ರೆ ಆಗಲ್ಲ ಬಿಡಮ್ಮ, ನಾವೇನು ಅಷ್ಟಿಷ್ಟು ಪಾಪ ಮಾಡಿದ್ದೀವಾ, ಎಷ್ಟು ಮಾಡಿದ್ದೀವೋ ಅಂತೇಳಿ ವಾಪಸ್ ಹೋಗ್ತಿರ್ತಾರೆ. ಒಬ್ಬಾಕೆ ಮಾತ್ರ ಮುಂದೆ ಬರ್ತಾಳೆ, ನಾನು ರಕ್ಷಣೆ ಮಾಡ್ತೀನಿ ಆತ ನನ್ನ ರುದ್ರನಂತ ಬರ್ತಾಳೆ. ಏ ನಿಲ್ಲು ನಿಲ್ಲು, ನೀನು ರಕ್ಷಣೆ ಮಾಡೋಕ್ಕೆ ನೀನೇನು ಪಾಪ ಮಾಡಿಲ್ವಾ? ನಾನು ಯಾಕೆ ಮಾಡಿಲ್ಲಮ್ಮ, ನಾನು ಬೇಕಾದಷ್ಟು ಪಾಪ ಮಾಡಿದ್ದೀನಿ. ನಾನು ಮೊದಲೇ ವೇಶ್ಯ ವೃತ್ತಿ, ನಂದು ವೇಶ್ಯ ವೃತ್ತಿ, ಹಾಸಿಗೆ ಬಿಟ್ಟು ನನಗೆ ಬೇರೆ ವೃತ್ತಿನೇ ಗೊತ್ತಿಲ್ಲ, ಯಾವಾಗಲೂ ಹಾಸಿಗೆ ಮೇಲೆ ಇರುವಂಥ ವೇಶ್ಯೆ ನಾನು, ವೇಶ್ಯೆ ನಾನು ಅಂತ ಹೇಳಿದ ಕೂಡಲೇ ಮತ್ತೆ ನೀನು ಹೇಗಮ್ಮ ಹೋಗಿ ರಕ್ಷಣೆ ಮಾಡ್ತೀಯ, ಇಷ್ಟು ಪಾಪ ಮಾಡಿರೋಳು ನೀನು ಅಂತ ಹೇಳಿ ತಕ್ಷಣ ಅವಳು ದೂಕ್ ಬಿಡ್ತಾಳೆ. ಅಂದರೆ ಅವಳು ಹಿಡಿದು ಬಿಡ್ತಾಳೆ. ಹಿಡಿದು ಬಿಟ್ಟು ಶಿವನ ರಕ್ಷಣೆ ಮಾಡಿ ತಂದಲ್ಲಿ ಎಳ್ಕೊಂಡು ಬಂದು ಅಲ್ಲಿರುತ್ತಾಳೆ. ಈ ವೇಶ್ಯೆ ನೀನು ರಕ್ಷಣೆ ಮಾಡಿದ್ದು ಹೇಗೆ ಅಂತ ಕೇಳಿದಾಗ, ಅಲ್ಲ ಶಿವನ ವಾಕ್ಕು ಇದೆ, ಶಿವನ ಮಂತ್ರ ಇದೆ, ಶಿವನ ಮಾತು ಇದೆ, ನನ್ನ ಮಾತಿನ ಮೇಲೆ ಯಾರು ನಂಬಿಕೆ ಇಟ್ಟಿರ್ತಾರೋ ಅಂತ ಅಚಲವಾದ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥವ್ರು ಎಷ್ಟೇ ಪಾಪಗಳು ಮಾಡಿದ್ರೂ ಕಳೆದು ಹೋಗುತ್ತೆ. ಈ ಶ್ರೀಶೈಲದ ಈ ವಿಭೂತಿ ಕುಂಡದಲ್ಲಿ ಸ್ನಾನ ಮಾಡಿರತಕ್ಕಂಥವರು, ಹಾಗೆಯೇ ಈ ಮಲ್ಲಿಕಾರ್ಜುನನ ಶಿಖರವನ್ನು ನೋಡಿರ್ತಕ್ಕಂಥವ್ರಿಗೆ ಪಾಪವೇ ಲವಶೇಷವೆಲ್ಲ ಸುಟ್ಟಾಕಿರ್ತೀನಿ ಅಂತ ಶಿವ ಹೇಳಿದ್ದಾನೆ. ನಾನು ಆ ಒಂದು ಕ್ಷೇತ್ರವನ್ನು ನೋಡಿದ್ದೇನೆ, ನಾನು ಆ ಒಂದು ಶಿಖರವನ್ನು ನೋಡಿದ್ದೇನೆ, ನಾನು ಆ ಕಳಶವನ್ನು ನೋಡಿದ್ದೇನೆ, ಅದಕ್ಕಾಗಿ ನನಗೆ ಯಾವ ಪಾಪವೂ ಇಲ್ಲ ಅಂತಕ್ಕಂಥ ನಂಬಿಕೆ ಇದೆ, ಅದಕ್ಕಾಗಿ ನಾನು ನೀರಿಗೆ ಹಿಡಿದು ಈ ರುದ್ರನ ಕಾಪಾಡಿದೆ ಅಂತ ಹೇಳ್ತಾನೆ. ಆಗ ಶಿವ ಪಾರ್ವತಿ ಹೇಳ್ತಾನೆ, ನೋಡಿದ ಪಾರ್ವತಿ, ನಂಬಿಕೆ ಇತ್ತು, ನಂಬಿಕೆ ಇದ್ದು ನೋಡು, ಅವ್ರ ನಂಬಿಕೆ ಇಲ್ಲ, ಅವ್ರ ಪಾಪ ನೀನು ಕೇಳಿದ ಕೂಡಲೇ ಅಯ್ಯೋ ನಾವು ಯಾಕೆ ಮಾಡಿಲ್ಲಮ್ಮ, ಬೇಕಾದಷ್ಟು ಮಾಡಿದ್ದು ವಾಪಸ್ ಹೋದ್ರು. ಈಕೆ ಆ ಶಿಖರ ನೋಡಿದ್ರೆ ಪಾಪ ಹೋಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ಲು. ಆ ನಂತರ ನೀರಿಗೆ ಧುಮುಕಿದಳು, ರಕ್ಷಣೆ ಮಾಡಿದ್ಲು. ಹೀಗೆ ಅಚಲವಾದ ನಂಬಿಕೆಯನ್ನು ಇಟ್ಟು ಅಲ್ಲಿ ಈಗಲೂ ಕೂಡ ಆ ವೇಶ್ಯೆಯ ದೇವಸ್ಥಾನವಿದೆ ಅಲ್ಲಿ. ನೀವು ಶ್ರೀಶೈಲಕ್ಕೆ ಹೋದರೆ ಮಲ್ಲಿಕಾರ್ಜುನನ ದರ್ಶನ ಪಡೆದು ವಾಪಸ್ ಬರಬೇಕಾದ್ರೆ ಅಲ್ಲಿ ಮಲ್ಲಿಕಾರ್ಜುನ ಕುಂಡ ಅಂತ ಮತ್ತೊಂದಿದೆ. ಆ ದಕ್ಷಿಣ ಪಕ್ಕದಲ್ಲಿ, ಅದರ ದಕ್ಷಿಣದ ಬದಿಯಲ್ಲೇ ಆ ಒಂದು ವೇಶ್ಯೆಯ ವಿಗ್ರಹ ಇದೆ. ಯಾರಾದರೂ ಹೋದರೆ ಅಲ್ಲಿ ದರ್ಶನ ಮಾಡಬೇಕು ಅಂತಾರೆ. ಅನೇಕ ಪಾಪಗಳು ಕಳೀತಕ್ಕಂತಹದ್ದು, ಅನೇಕ ಪಾಪ ರಾಶಿಯನ್ನು ಕಳೀತಕ್ಕಂತಹದ್ದು, ನಷ್ಟದ ಭೀತಿಯನ್ನು ಕಳೆಯುವಂಥದ್ದು, ಎಷ್ಟು ತರಹದ ದುಃಖಗಳಿದಾವೋ, ಎಷ್ಟು ಥರದ ನೋವುಗಳಿದಾವೋ, ಎಷ್ಟು ಥರದ್ದು ಬಾಧೆಗಳಿದಾವೋ, ಅವೆಲ್ಲವೂ ಕೂಡ ನಿರ್ನಾಮ ಮಾಡುವಂಥ ಏಕೈಕ ಕ್ಷೇತ್ರ ಅಂತಂದರೆ ಪ್ರೀತಿಯ ಬಂಧುಗಳೇ ಶ್ರೀಶೈಲ ಕ್ಷೇತ್ರ, ನಮ್ಮ ಭಾರತದ ದಕ್ಷಿಣ ಭಾರತದ ಕಾಶಿ ಕ್ಷೇತ್ರ. ಅಲ್ಲಿಗೆ ಹೋಗಿ ಬನ್ನಿ. ಆ ವಿಭೂತಿ ಕುಂಡ, ನಂತರ ಈ ಇಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಕುಂಡ, ಜೊತೆಗೆ ಆ ದೇವಿಯನ್ನು, ಮಲ್ಲಿಕಾರ್ಜುನ ದರ್ಶನವನ್ನು, ಆ ಶಿಖರವನ್ನು ನೋಡ್ತಾ ಒಂದು ಸಲ ಆ ಕಳಶವನ್ನು ನೋಡಿ ಶಿವ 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 ಅಂತ ಹೇಳಿ ಬನ್ನಿ. ಆನಂದವಾಗಿ ಪಾರ್ವತಿ ಪರಮೇಶ್ವರರ ಕೃಪೆಯಾಗತ್ತೆ ನನ್ನ ಪ್ರೀತಿಯ ಬಂಧುಗಳೇ.
ಖಂಡಿತವಾಗ್ಲೂ ಗುರುಗಳೇ, ಪ್ರಾರಂಭದಲ್ಲಿ ನಮಗೆ ಈ ಒಂದು ಗಾಯತ್ರಿ ಮಂತ್ರದ ಪಠಣೆಯನ್ನ ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಮದುವೆ ಆಗದೆ ಇರೋರು ಯಾಕೆ ಮಾಡಬಾರ್ದು ಅನ್ನೋದಕ್ಕೂ ಕೂಡ ನಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ. ಇನ್ನು ಮುಂದೆ ಯಾರಿಗೂ ಕೂಡ ಈ ಅನುಮಾನಗಳು ಬರೋದಿಲ್ಲ. ಇನ್ನು ಮನುಷ್ಯನಿಗೆ ಬರುವಂಥ ಕಷ್ಟಗಳು, ಸಮಸ್ಯೆಗಳು, ಬಾಧೆಗಳು ಇವೆಲ್ಲದಕ್ಕೂ ನಿವಾರಣೆ ಆಗಬೇಕು ಶೀಘ್ರವಾಗಿ. ಯಾವುದಾದ್ರೂ ಒಂದು ಕ್ಷೇತ್ರ ತಿಳಿಸ್ಕೊಡಿ, ಯಾಕಂದ್ರೆ ಪೂಜೆ ಪುನಸ್ಕಾರಗಳು ಮಾಡೋದಕ್ಕೆ ಸಮಯ ಇರೋದಿಲ್ಲ ಅನ್ನೋರಿಗೆ ಶ್ರೀಶೈಲ ಕ್ಷೇತ್ರ ಬಹಳ ವಿಶೇಷ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ರ. ಇನ್ನು ಅಲ್ಲಿ ವಿಭೂತಿ ಕಲ್ಯಾಣಿ ಆಗಿರ್ಬೋದು, ಮಲ್ಲಿಕಾರ್ಜುನ ಕುಂಡ ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ನಾವು ದರ್ಶನ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಎಲ್ಲ ಬಾಧೆಗಳನ್ನ ತೊಲಗಿಸೋದಕ್ಕೆ ಬಹಳ ಸಹಾಯ ಆಗುತ್ತೆ ಅಂತ ತಿಳಿಸ್ಕೊಟ್ರಿ ಗುರುಗಳೇ. ಅದ್ಭುತವಾಗಿರುವಂಥ ಮಾಹಿತಿ ನೀಡಿದ್ದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದಗಳು. ತಮಗೆ ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ನಿಮಗಿರುವಂತಹ ಕಷ್ಟಗಳು, ಸಮಸ್ಯೆಗಳು, ಬಾಧೆಗಳು ಇವೆಲ್ಲದಕ್ಕೂ ಕೂಡ ನೀವೊಂದು ಫುಲ್ ಸ್ಟಾಪ್ನ ಇಡಬೇಕು ಅಂತಂದ್ರೆ ಈಗಷ್ಟೇ ಗುರುಗಳು ತಿಳಿಸಿರುವಂತಹ ಈ ಒಂದು ಕ್ಷೇತ್ರಕ್ಕೆ ನೀವು ಭೇಟಿ ನೀಡಬಹುದು. ನಮಸ್ಕಾರ.